Hello guys, ಅಸ್ಸಲಾಮು ಅಲೈಕುಮ್, ನಮಸ್ಕಾರ ಕರ್ನಾಟಕ.
ಗೈಸ್, ನೀವು ಮಾಣಿಕ್ಯಧಾರದ ನೀರು ಎಲ್ಲಿಂದ ಬರುತ್ತೆ ಅಂತ ಇನ್ನೂ ಯಾರೂ ಕಂಡಿಡ್ದಿಲ್ಲ. ಎಲ್ಲ ಓಲ್ಡ್ ಜನ್ರೇಷನಲ್ಲಿ ಹೇಳ್ತಾರೆ ಮಾಣಿಕ್ಯಧಾರ ಎಲ್ಲಿಂದ ಬರುತ್ತೆ ನೀರು ಅಂತ ಕಂಡುಹಿಡಿಯಕ್ಕೆ ಹೋದವರೆಲ್ಲ ರಕ್ತ ಕತ್ಕೊಂಡು ಸತ್ತಿದ್ದಾರೆ ಅಂತ. ನಾವಿವತ್ತು ಅದೇ ಎಕ್ಸ್ಪೋಸ್ ಮಾಡೋಕ್ಕೋಸ್ಕರ ಮಾಣಿಕ್ಯಧಾರದ ನೀರು ಎಲ್ಲಿಂದ ಬರುತ್ತೆ ಅಂತ ತೋರ್ಸೋಕ್ಕೆ ನಿಮಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. Just wait and watch. ನೋಡಿ ಗುರು, ಇದು ಕಾಡಿನ ರಸ್ತೆಯಲ್ಲಿ ಹೋಗಬೇಕು. ಸ್ವಲ್ಪ ದೂರ ಹೋದರೆ ಮಾಣಿಕ್ಯಧಾರದ ನೀರು ಎಲ್ಲಿಂದ ಬೀಳುತ್ತೆ ಅಂತ ಕಂಡುಹಿಡಿಬೋದು. ಅಲ್ಲಿ ಯಾವ ಥರ ಇದೆ ಸೀನರಿ ಎಲ್ಲ ಹೋಗಿ ಮಾಣಿಕ್ಯಧಾರದಲ್ಲಿ ಸ್ನಾನ ಮಾಡ್ತಾರೆ. ಬಟ್ ಅದು ಎಲ್ಲಿಂದ ನೀರು ಬರುತ್ತೆ ಅಂತ ಗೊತ್ತಿಲ್ಲ ಯಾರಿಗೂ. ಅದೇ ವಿಡಿಯೋ ತೆಗಿಯೋಕ್ಕೋಸ್ಕರ ನಾವು ಹೋಗ್ತಾ ಇದ್ದೀವಿ. ಸ್ವಲ್ಪ ವೇಟ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿದ್ದು ಗೈಸ್, ಇದೇ ಮಾಣಿಕ್ಯಧಾರದ ನೀರು.
ಇಲ್ಲಿಂದನೇ ಹೋಗೋದು.
ಇಲ್ಲಿಂದಾನೇ ಹೋಗಿ ಅಲ್ಲಿ ಬೀಳೋದು.
ಕಪ್ಪೆ
ಈ ರಸ್ತೆ ಇಲ್ಲಿಗೆ ಮುಗಿಯಲ್ಲ, ಇನ್ನೂ ಮುಂದೆ ಇದೆ.
ಇನ್ನು ಮುಂದೆ ಇದೆ.
ಹೋದರೆ ಇನ್ನೂ ಕಂಡುಹಿಡಿಬೋದು.
ನಾವು ಲೋಕಲ್ಲು ಇಲ್ಲಿ ತಿರುಗಾಡಿದ್ದೀವಿ, ನಮಗೆ ಗೊತ್ತು. ಫ್ರೆಶರ್ಸ್ ಬಂದು ಇಲ್ಲಿ ತಿರುಗಾಡಬೇಡಿ, ಯಾಕಂದ್ರೆ ಇದು ಪೂರ್ತಿ ರಿಸರ್ವ್ ಫಾರೆಸ್ಟ್ ಇಲಾಖೆ.
ಇವಾಗೇನು ಮಳೆಗಾಲ ಇಲ್ಲ ಅಂತ ನಾವು ಬಂದಿದ್ದು, ಇಲ್ಲಾಂದರೆ ಬರೋಕ್ಕಾಗಲ್ಲ ಇಲ್ಲಿ.
ಇಲ್ಲಿಂದ ಸೀದಾ ಅಲ್ಲಿಗೆ ಹೋದ್ರೆ ಇದು ಇದಿದೆಯಲ್ಲ ನಮ್ದು ಪಲಂಗ್ ತಲಾಬ್, ಮೋತಿ ತಲಾಬ್, ಪಲಂಗ್ ತಲಾಬ್ ಅಂತ ಇದೆಯಲ್ಲ, ಅಲ್ಲಿಂದ ನೀರು ಬರೋದು.
ಮತ್ತೆ ಲಾಭ. ಹಾಂ ಹಾಂ,
ಬರೋ ಟೈಮಲ್ಲಿ ನೀನು ನೋಡಿದ್ಯಾ, ಅಲ್ಲೊಂದು ಸ್ವಲ್ಪನೂ ನೀರಿಲ್ಲ. ಹಿಂಗೆ ಹೋಗೋಣ ಬರ ಸೀದಾ. ನೀರಿನ ರಸ್ತೆ
ನಾವು ನೀರಿಗೆ ಫಾಲೋ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಇನ್ನೂ ಏನೇನಿದೆ ಅಂತ ನೋಡೋಕ್ಕೆ.
ಇಲ್ಲಿಂದನೂ ನೀರು ಹರಿಯುತ್ತೆ.
ಎಲ್ಲ ಒಣಗೋಗ್ಬಿಟ್ಟಿದೆ ನೀರು ಹರಿಯೋ ಜಾಗ ಎಲ್ಲ. ನೋಡೋಣ ಎಲ್ಲಿ ತನಕ ಕರ್ಕೊಂಡು ಹೋಗುತ್ತಿದ್ದು ರೋಡು ಅಂತ. ಏನು ಗುರುದು ಗುರು, ನೋಡ್ಕೊಂಡು ಹೋಗೋ ಮುಂದೆ. ಏನು ಶಬ್ದನೇ ಇಲ್ಲ ಇಲ್ಲಿ.
ಫಾರೆಸ್ಟ್ ಹೋಗೋಣ.
ಇಲ್ಲಿ ಎಲ್ಲಿಂದ ಹೋಗ್ತೀಯ? ಅಲ್ಲಿಗೆ ಎಂಡ್ ಆಗುತ್ತೆ ರಸ್ತೆ, ಇಲ್ಲಿ ಜಾಗ ಇಲ್ಲ ಮುಂದೆ ಹೋಗೋಕ್ಕೆ. ನಡಿ, ಅಲ್ಲಿ ಮುಂದೆ ನೋಡೋಣ, ಜಾಗ ಇದ್ರೆ ಹೋಗೋಣ ಅಂತೆ. ಇಲ್ಲಿಂದ
रास्ता भूल गए तो हमने बोला नहीं सीमाना पड़ता बस।
ಬಾಗರು ಮಿಸ್ ಆಗಲ್ಲ, ಒಂದೇ ರೂಟಲ್ಲೆಲ್ಲ ಬರ್ತಾ ಇರೋದು. ಈ ಕಡೆ
ಅಲ್ಲಿಂದ ಹೋಗೋಣ, ಅಲ್ಲಿಂದ ಅಲ್ಲಿ ಜಂಪ್ ಮಾಡೋಣ.
ಅಲ್ಲೇ ನಡಿಗುರು, ಅಲ್ಲಿದೆಯಲ್ಲ.
ಬಾ, ಇಲ್ಲಿಂದ ಜಂಪ್ ಮಾಡೋಣ.
ಗುರು ಸಖತ್ತು ಒಂಥರ ಅಡ್ವೆಂಚರ್ ಆ ಥರ ಆಗ್ತಾ ಇದೆ ಇದು.
ನೀರು ಹಿಂಗೆ ಹೋಗಿದೆ.
ನೀರು ಎಲ್ಲಾದರೂ ಸ್ವಲ್ಪ ಮಿಸ್ ಆದ್ವು ಅಂದ್ರೂ ಮುಗೀತು, ಟೀಮ್ ಬರಬೇಕಾಗುತ್ತೆ ನಮಗೆ ಹುಡ್ಕಕ್ಕೆ ಆಮೇಲೆ. ಆ ಥರ ಇದೆ ಇದು ರೂಟ್, ಸ್ವಲ್ಪ ಮಿಸ್ ಆದ್ರೂ. ನೋಡಿ ಇಲ್ಲಿಂದನೇ ಹೋಗೋದು ನೀರೆಲ್ಲ. ಎಲ್ಲಿಂದ ಹೋಗ್ತಾ ಇದೆ ಅಂತ ಗೊತ್ತಾಗ್ತಾಯಿಲ್ಲ, ಒಟ್ಟಿನಲ್ಲಿ ನೀರಿಗೆ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನಾವು. ಗುರು ಇದೆಲ್ಲಿಂದ ಮುಂದೆ ಹೋಗೋಕ್ಕಾಗಲ್ಲ, ಸಖತ್ ಕಷ್ಟ ಇದೆ. ಸಖತ್ ಅಂದರೆ ಸಖತ್ ಹೆವಿ ಕಾಡಿದೆ, ಹೋಗೋಕ್ಕಾಗಲ್ಲ. ಪಾರ್ಟ್ 2 ಮಾಡೇ ಮಾಡ್ತೀವಿ. ಅದು ಎಲ್ಲಿಂದ ಬರ್ತಾ ಇದ್ದೀವಿ
ಇದ್ರ ಬಗ್ಗೆ ನಾವು ಎಕ್ಸ್ಪ್ಲೈನ್ ಮಾಡೇ ಮಾಡ್ತೀವಿ, ಎಕ್ಸ್ಪೋಸು ಮಾಡ್ತೀವಿ ಇದ್ರ ಬಗ್ಗೆ. ನೀವು ನಮ್ಮ ಜೊತೆ ಇರಿ.
ಕ್ಲಿಯರ್ ಮಾಡ್ತೀವಿ. ಎಲ್ಲಿಂದ ಬರುತ್ತೆ ನೀರು, ಎಲ್ಲಿಂದ ಹೋಗುತ್ತೆ, ಅದು ಎಲ್ಲಿಂದ ಬರ್ತಾ ಇದೆ ಮಾಣಿಕ್ಯ ಧಾರಕ್ಕಂತ ನಾವು ಎಕ್ಸ್ಪೋಸ್ ಮಾಡೇ ಮಾಡ್ತೀವಿ. ಬಟ್ ಅಲ್ಲಿ ಹೋಗೋಕ್ಕೆ ದಾರಿ ಇಲ್ಲ ಇವಾಗ. ನಾವೇನು ಸೇಫ್ಟಿ ಕೂಡ ತಂದಿಲ್ಲ, ಹಾಗೆ ರ್ಯಾಂಡಮ್ಲಿ ಬಂದಿದ್ದು.
ಪಾರ್ಟ್ 2 ಅಲ್ಲಿ ಪೂರ್ತಿ ಸೇಫ್ಟಿ ಕಿಟ್ ಜೊತೆ ಬರ್ತೀವಿ ನಾವು ನಿಮ್ಮ ಜೊತೆ, ನೀವು ನಮ್ಮ ಜೊತೆ ಇರಿ.
ಪಾರ್ಟ್ 2 ಮಾಡೇ ಮಾಡ್ತೀವಿ. ಗೈಸ್ ನೋಡಿ, ಈ ಕಾಡು ಎಂಥ ಹಾರ್ಡ್ ಇದೆ ಅಂದರೆ ಸ್ವಲ್ಪ ದಾರಿ ಮಿಸ್ ಆಯಿತು ಅಂದ್ರೂ ಮತ್ತೆ ವಾಪಸ್ ಹೋಗೋಕ್ಕಾಗಲ್ಲ. ನಾವು ತುಂಬ ಲಾಂಗ್ ಬಂದಿದ್ದೀವಿ, ಸ್ವಲ್ಪ ಒಳಗಡೆ ಬಂದಿದ್ದೀವಿ, ಬಟ್ ನೀರಿಗೆ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ನೀರಿಗೆ ಫಾಲೋ ಮಾಡ್ಕೊಂಡು ಹೋದರೆ ಮತ್ತೆ ಅದೇ ದಾರಿಗೆ ಸೇರ್ತೀವಿ. ಇಲ್ಲಿಂದ ನಮಗೆ ದಾರಿ ಸಿಗ್ತಾ ಇಲ್ಲ ಒಳಗಡೆ ಹೋಗೋಕ್ಕೆ, ನೀರಿಗೆ ಫಾಲೋ ಮಾಡೋಕ್ಕೆ ದಾರಿ ಇಲ್ಲ, ಸಖತ್ತು ಹೆವಿ ಇದೆ ಒಳಗಡೆ. ನೆಕ್ಸ್ಟ್ ಪಾರ್ಟ್ 2 ಮಾಡೇ ಮಾಡ್ತೀವಿ, ಅದರಲ್ಲಿ ರೀಸಾಲ್ವ್ ಮಾಡೇ ಮಾಡ್ತೀವಿ ಕೇಸ್ನ. ಮಾಣಿಕ್ಯಧಾರದ ನೀರು ಎಲ್ಲಿಂದ ಬರುತ್ತೆ ಅಂತ ಕನ್ಫರ್ಮಾಗಿ ನಿಮಗೆ ತೋರಿಸೇ ತೋರಿಸ್ತೀವಿ. ಇಲ್ಲ ಗುರು, ಇದೇ ದಾರಿಲಿ ಬಂದಿದ್ದು ನಾವು.
ಇಲ್ಲ ಕಣ, ಇದೊಂದು ಬೇರೆ ಬೇರೆ ಹೋಗ್ತಿದೆ ಇಲ್ಲಿ ನೀರಿಂದ.
ಹೌದು ಗುರು, ಆ ಕಡೆಯಿಂದ ಬಂದು ಅಂತ ಬಾ ಗುರು, ಅಲ್ಲಿಂದ ನೋಡೋಣ.
ಫುಲ್ ಸ್ಟಾಕ್ ನೀರಿದೆ.
ಅಷ್ಟು ಇದು ಮಾಡ್ಕೊಂಬಂದು ಹೆಂಗೆ ಮಿಸ್ ಆಯ್ತು ಗುರು ನಾವು ಬಂದಿದ್ದು.
ಮರದಲ್ಲಿ ಗುರ್ತು ಮಾಡಿದ್ದೀನಿ, ಆ ಮರದ ಹತ್ರ ಹೋಗ್ಬೇಕು.
ಇದೇ ದಾರಿನಾ? ಇಲ್ಲಿ ಬೇರೆ ಬೇರೆ ಕಡೆಯಿಂದ ನೀರು ಹೋಗಿದೆ, ಅದರಿಂದ ನಮಗೆ ಕನ್ಫ್ಯೂಸ್ ಆಗ್ತಾ ಇರೋದು. ಇದೇ ದಾರಿನಾ?
ಹಾಂ, ಇದೇ ದಾರಿ ಗುರು.
ಬೆತ್ತಕ್ಕೋಲ್.
ಅಲ್ಲೇ ಮರ ಗುರ್ತು ಮಾಡಿದ್ರು.
ಹಾಂ,
ನಾವು ಅಲ್ಲಿಂದ ಪಾಸಾಗಿದ್ದು, ಈ ಕಡೆಯಿಂದ ಬಂದಿದ್ದು.
ಇಲ್ಲಿಂದ ಜಂಪ್ ಮಾಡಿದ್ವಿ ನೋಡಿ.
ಹೌದು, ಅಲ್ಲೇ ಕನ್ಫ್ಯೂಸ್ ಆಗಿದ್ದು ನಮಗೆ. ನೋಡಿ, ಇಲ್ಲಿಂದಾನೇ ಪಾಸ್ ಆಗಬೇಕಾದ್ರೆ ಬೆತ್ತದ ಕೋಲ್ ಅಂತಾರೆ. ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತಿರುತ್ತೆ ನೋಡಿ, ಇದಕ್ಕೆ ಬೆತ್ತದ ಕೋಲ್ ಅನ್ನೋದು.
ನೀವು ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲಾದರೂ ಮುಸ್ಲಿಮ್ಸ್ ಇದ್ದರೆ ಮುಸ್ಲಿಮ್ಸ್ ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ.
ಇದು
ಯಾಕಂದ್ರೆ ನಮ್ಮ ಗುರುಗಳು ನಮ್ಗೆ ಹೊಡೆಯಕ್ಕೆ ಇದೇ ಯೂಸ್ ಮಾಡ್ತಿದ್ದಿದ್ದು.
<laughs> ತುಂಬ ಯೂಸ್ಫುಲ್ ಗುರು ಇದು ಬೆತ್ತದ ಕೋಲು. ಅಷ್ಟು ಈಸಿಯಾಗಿ ಎಲ್ಲೂ ಸಿಗಲ್ಲ. ರಿಸರ್ವ್ ಫಾರೆಸ್ಟ್ ಕೈಯಲ್ಲಿ ಸಿಗಾಕೊಂಡ್ರೆ ಮಾತ್ರ
ಬೆಂಡು ಎತ್ತುತ್ತಾರೆ ನಮ್ಗೆ ಹಾಕೊಂಡು.
ಬೆಂಡೆತ್ತುತ್ತಾರೆ. ನೋಡಿ, ಇದೇ ಬೆತ್ತದ ಕೋಲು ಅಂದರೆ. ನಿಧಾನ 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 ನೋಡ್ಕೊಂಡಾಗಪ್ಪ.
ಮಿಸ್ ಆಯ್ತು ಬರೋ.
ಏ ಇಲ್ಲೇ ಇಲ್ಲೇ
ಇಲ್ಲ, ಈ ರಸ್ತೆ ನಾವು ಬಂದಿಲ್ಲ.
ಇಲ್ಲಿ ಇಲ್ಲಿ ಈ ರಸ್ತೆ, ಇಲ್ಲಿಂದ ನಾವು ಜಂಪ್ ಹೊಡೆದಿದ್ದು.
ಇಲ್ಲ, ಆ ಕಡೆಯಿಂದ ಬಂದಿದ್ದು.
ಆ ಕಡೆ ಗುರು, ಅಲ್ಲಿಂದ ಅನ್ಸುತ್ತೆ, ಅಲ್ಲಿಂದ ಬಂದಿರೋದು. ಬೇಡ ಗುರು, ಬಾ ಗುರು, ಇಲ್ಲಿಂದನೇ ಹೋಗೋಣ. ಆ ರಿಸ್ಕ್ ಏನಕ್ಕೆ ತಗೊಳ್ತೀಯಾ? ನೋಡು, ಅಲ್ಲಿಂದ ಪಾಸ್ ಆಗಿದ್ದು ನಾವು ಅಲ್ಲಿಂದ.
ಇಲ್ಲಿಂದ ಬಂದ್ವಿ. ಬರೋ ಟೈಮಲ್ಲಿ ಎಷ್ಟು ಈಸಿಯಾಗಿ ಬಂದ್ವಿ, ಹೋಗೋ ಟೈಮಲ್ಲಿ ಹೆಂಗೆ ಆಗ್ತಿದ್ದೀನಿ.
ನೀರಿಂದ ಅಲ್ಲಿ ಕನ್ಫ್ಯೂಸ್ ಆಗ್ತಿದೆಯಲ್ಲ ನಮಗೆ, ಈ ಕಡೆ ಈ ಕಡೆಯಿಂದನೂ ಹೋಗಿದೆ ಅದು ನೀರು.
ಅವೇರ್ನೆಸ್ ವಿಡಿಯೋ. ಯಾವತ್ತೂ ನಿಮ್ಮ ಶೂಲೇಸ್ನ ಬಿನಾ ಕಟ್ಟದಲ್ಲೇ ಬಿಡಬೇಡಿ, ಕಟ್ಟೇ ಇರಿ ಯಾವಾಗಲೂ. ಈ ಸ್ಪಾಟಲ್ಲಿ ಏನೇನಾಗುತ್ತೆ, ಹೆಂಗೆ ಹೆಂಗಾಗುತ್ತೆ ಯಾವನಿಗೂ ಗೊತ್ತಿಲ್ಲ. ಯಾವ ಟೈಮಲ್ಲಿ ಯಾವ ಕಾಡು ಪ್ರಾಣಿ ಹೆಂಗೆ ಅಟ್ಯಾಕ್ ಮಾಡುತ್ತಂತನೂ ಗೊತ್ತಿರಲ್ಲ.
ಎಂಟ್ರೆನ್ಸ್ ಕೊಟ್ಟಿದ್ದು
ಏಯ್, ನೀರಿನ ಸೋರ್ಸ್ ಈ ಕಡೆ ಇರೋದು, ನಾವೇ ಕಡೆ ಹೋಗ್ತಿರೋದು.
ಈ ಕಡೆಯಿಂದಾನೇ ನಾವು ಬಂದಿರೋದು.
ನೀರಿನ ಸೋರ್ಸಿನ ಪಕ್ಕನೇ ಹೋಗೋಣ ಬಾ. ಹಾಂ, ಇಲ್ಲಿಂದಾನೆ ಇಲ್ಲಿಂದಾನೆ.
ಇಲ್ಲೇ ಇಲ್ಲೇ ಹತ್ತಿದ್ದು ನಾವು. ಏ ರೋಡ್ ಕರೆ
ಈ ದಾರಿ ಎಲ್ಲೋ ಹೋಗಿದೆ, ಬಟ್ ಇವತ್ತು ಅಷ್ಟು ಟೈಮ್ ಇಲ್ಲ.
ಮಾಡ್ತೀವಿ, ಪಾರ್ಟ್ 2 ಮಾಡೇ ಮಾಡ್ತೀವಿ.
ನೆಕ್ಸ್ಟ್ ಟೈಮ್ ಪೂರ್ತಿ ಎಕ್ಸ್ಪೋಸ್ ಮಾಡ್ತೀವಿ ಇದ್ರ ಬಗ್ಗೆ.
ಇದ್ರೊಳಗಡೆನೆ ನಾವು ಹೋಗಿದ್ದು. ಇವಾಗ ಸಖತ್ತು ಕಾಡು. ಇವಾಗ ಹೊರಗಡೆ ಬಂದ್ವಿ. ಒಳಗಡೆ ಅಂತೂ ಸಖತ್ ಡೇಂಜರ್ ಇದೆ. ಏನು ಸೇಫ್ಟಿ ಇಲ್ದಲೆ ಅಂತೂ ಹೋಗಕ್ಕೆ ಹೋಗ್ಬೇಡಿ ಯಾರು ಬಂದ್ರೂ.
ನೋಡಿ ಗುರು, ಅದೇ ಕಾಡು, ಅದೇ ಕಾಡಲ್ಲಿ ಹೋಗಿದ್ದು ನಾವು. ಬಟ್ ಮಿಸ್ಟ್ರಿ ಏನಂದರೆ, ಅಲ್ಲಿ ಹುಡ್ಕೊಂಡು ಹೋದವರೆಲ್ಲ, ನೀರು ಹಿಂದೆ ಹೋದವರೆಲ್ಲ ಯಾರೂ ವಾಪಸ್ ಬಂದಿಲ್ಲ ಅಂತೆ. ಎರಡು ಜನ ಏನೋ ಸಿಕ್ಕಿದ್ದಾರೆ, ಬಟ್ ಮೆಂಟಲಿ ಡಿಸಪಾಯಿಂಟೆಡ್ ಆಗಿ. ಅದಕ್ಕೆ ನಾವು ಇವಾಗ ಏನು ಪ್ಲ್ಯಾನ್ ಮಾಡಿದ್ದೀವಿ ಅಂದರೆ, ನೆಕ್ಸ್ಟ್ ಟೈಮ್ ಬಂದು ಫುಲ್ ಸೇಫ್ಟಿ ಆ್ಯಂಡ್ ಸೆಕ್ಯೂರ್ ಮಾಡಿಕೊಂಡು ಅದು ನೀರು ಎಲ್ಲಿಂದ ಬರುತ್ತೆ, ಎಲ್ಲಿಂದ ಮಾಣಿಕ್ಯಧಾರಕ್ಕೆ ಹೋಗುತ್ತೆ, ಅದನ್ನ ನಾವು ಕ್ಲಿಯರ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಬಟ್ ನಿಮ್ಮ ಸಪೋರ್ಟ್ ನಮಗೆ ಬೇಕೇ ಬೇಕು ಗುರು. ನಾವು ಅವಾಗಲೇ ಹೇಳಿದ್ವಿ ನಿಮಗೆ ಮೋತಿ ತಲಾಬಿಂದ ನೀರು ಬರುತ್ತೆ ಅಂತ. ಬಟ್ ಹಂಗೆ ರ್ಯಾಂಡಮ್ಲಿ ನೋಡ್ಕೊಂಡು ಬಂದರೆ ಇಲ್ಲೇ ಫಿನಿಶ್ ಆಗುತ್ತೆ. ಅಲ್ಲಿ ಎಂಡಲ್ಲಿ ಕಾಣ್ತಾ ಇದೆಯಲ್ಲ ನಿಮಗೆ, ಅಲ್ಲೇ ಹಪ್ಪು. ಮೋತಿ ತಲಾಬಿಗೆ ಟಚ್ ಆಗ್ತಾ ಇಲ್ಲ ಅದು. ಅದೇ ಮಿಸ್ಟ್ರಿ ಆಗಿ ಉಟ್ಕೊಂಡ್ಬಿಟ್ಟಿದೆ ಇವಾಗ. ಅದೇ ನೋಡೋಕ್ಕೋಸ್ಕರ ಹೋಗ್ತಾ ಇದ್ದೀವಿ, ನೋಡೋಣ ಅಲ್ಲಿ ಹೋಗಿ. ನೋಡಿ ಗುರು, ಈ ಪ್ಲೇಸಲ್ಲಿ ಎಂಡ್ ಆಗುತ್ತೆ ಇಲ್ಲಿಂದ. ನಾವು ಹೇಳಿದ್ ನಿಮಗೆ ಮೋತಿ ತಲಾಬಿಂದ ನೀರು ಬರುತ್ತೆ ಅಂತ. ಬಟ್ ಮಿಸ್ಟ್ರಿ ನೋಡಿ, ಸೋರ್ಸ್ ಇಲ್ಲಿಂದಾನೇ ಫಿನಿಶ್ ಆಗ್ತಾ ಇದೆ. ಇಲ್ಲಿಂದ ಯಾವ ನೀರು ಕೂಡ ಹರಿತಾ ಇಲ್ಲ, ಮೋತಿ ತಲಾಬ್ ಕೂಡ ಟಚ್ ಆಗ್ತಾ ಇಲ್ಲ ಇಲ್ಲಿಂದ. ಏನ್ ಗುರು ಇದು?
ಇದು ಇದಕ್ಕೆ ಅನ್ನೋದು ಮಿಸ್ಟ್ರಿ ಅಂತ, ಇದಕ್ಕೆ ಅನ್ನೋದು ಮಿಸ್ಟ್ರಿ ಅಂತ.
ಫುಲ್ ಮಿಸ್ಟ್ರಿ ಆಗ್ಬಿಡ್ತಲ್ಲ ಗುರು ಇದು.
ಅಲ್ಲಿಂದ ನಾವು ನೋಡುವಾಗ ಎಂತ ಸೋರ್ಸ್, ಎಲ್ಲಿಂದ ನೀರು ಹರಿತಾನೆ ಇತ್ತು.
ನೋಡಿ ಗುರು,
ಇವಾಗ ನೋಡಿದ್ರೆ ರೋಡು ಎಂಡು, ನೀರು ಕಾಣಂಗಿಲ್ಲ.
ನೋಡಿ ಇದು ಕಾಡು ನಾವು ಹೋಗಿದ್ದು ಒಳಗಡೆ. ಬಟ್ ಈ ಕಡೆ ಮೋತಿ ತಲಾಬ್ ಸಿಗುತ್ತೆ, ಈ ಕಡೆ ಹಪ್ಪು, ಈ ಕಡೆ ನೀರೇ ಹೋಗ್ತಾ ಇಲ್ಲ. ಇದೆಲ್ಲಿಂದ ಬರ್ತಾ ಇದೆ ನೀರು, ಸೋರ್ಸ್ನ ಕಂಡುಹಿಡಿಬೇಕು ಅಂದರೆ ಒಳಗಡೆ ಫುಲ್ ನುಗ್ಗಬೇಕು. ಹಿಂಗೆ ಹೋಗೋಕ್ಕಂತೂ ಆಗಲ್ಲ, ಸಖತ್ತು ಡೇಂಜರ್ ಪ್ಲೇಸಸ್.
ಬಾ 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 ದಾರಿ ಇದೆ ಬಾ.
ನೋಡಿ ಇಲ್ಲೊಂದು ದಾರಿ ಸಿಕ್ತು ಇವಾಗ, ನೋಡೋಣ ಒಳಗಡೆ ಹೋಗಿ ನೋಡ್ಕೊಂಡೋಗೋ. ಒಂಥರ ಅಡ್ವೆಂಚರ್ ಥರ ಇದೆ ಗುರು ಇದು ಪ್ಲೇಸು.
ಲೋಕಲ್ ಸ್ಟೋರಿ ಪ್ರಕಾರ ನೀರು ಇಲ್ಲಿಂದ ಹರಿಬೇಕು. ಇಲ್ಲಿಂದ ಮೋತಿ ತಲಾಬಲ್ಲಿ ನೀರಿದ್ರೆ ಮಾತ್ರ ಇಲ್ಲಿಂದ ಹರಿಯಕ್ ಸಾಧ್ಯ. ಬಟ್ ಆ ನೀರು ಎಲ್ಲಿಂದ ಬರ್ತಿದೆ, ಎಲ್ಲಿಂದ ಉತ್ಪನ್ನ ಆಗ್ತಿದೆ ಅಂತ ಯಾವನಿಗೂ ಗೊತ್ತಿಲ್ಲ. ಆ ಕಡೆ ನೋಡಿ ಗೈಸ್, ಎರಡು ಕಾರ್ ನಿಂತಿದ್ದೇವಲ್ಲ, ಅಲ್ಲಿಂದ ನಾವು ಶುರು ಮಾಡಿದ್ದು, ಮತ್ತೆ ಇಲ್ಲಿಗೆ ಬಂದು ನಿಂತೀವಿ. ಬಟ್ ನೀರಿನ ಸೋರ್ಸ್ ನಮಗೆ ಇನ್ನೂ ಸಿಕ್ಕಿಲ್ಲ, ಅದು ಇಲ್ಲಿಂದ ಬಂದಿದೆ ಅಂತ.
ಅದೇ ಅಲ್ಲ ಗುರು ಮಿಸ್ಟ್ರಿ. ಆ ಕಾರ್ಡ್ ನೋಡಿದ್ರೆ ಅಲ್ಲಿ ಮೀಟರ್ ಆಫ್ ಆಗ್ತಾ ಇದೆ ಅಲ್ಲಿ. ಏಯ್ ಮೊಲ ಏನ್ ಗುರು ಇದು? ನೋಡಿ ಗುರು, ಇಲ್ಲಿ ಪೋಟಿ ಮಾಡಿದೆ. ಎಷ್ಟು ಪ್ರಾಣಿಗಳು ಬರ್ತಾವಂತಾನೆ ಲೆಕ್ಕ ಇಲ್ಲ ಇಲ್ಲಿ ಸಂಜೆ. ಸಖತ್ ಅಂದ್ರೆ ಸಖತ್ತು ಮಿಸ್ಟ್ರಿ ಪ್ಲೇಸ್ ಆಗ್ಬಿಟ್ಟಿದೆ ಇದು. ಬಟ್ ನೀರಿನ ಸೋರ್ಸ್ ನಮಗೆ ಸಿಗ್ತಾ ಇಲ್ಲ, ಅದೇ ಒಂಥರ ಮಿಸ್ಟ್ರಿ ಆಗ್ಬಿಟ್ಟಿದೆ ಇವಾಗ. ಎಲ್ಲಿಂದ ಹೋಗ್ತಾ ಇದೆ, ಎಲ್ಲಿಗೆ ಬರ್ತಾ ಇದೆ ನೀರದು? ಮೋತಿ ತಲಾಬ್ ಅಂತ ನಾವು ಅಂದ್ಕೊಂಡ್ವಿ, ಬಟ್ ಮೋತಿ ತಲಾಬ್ ಇನ್ನೂ ಎಷ್ಟೋ ದೂರ ಇದೆ. ಸೋರ್ಸ್ ಇಲ್ಲಿಗೆ ಎಂಡ್ ಆಗಿದೆ, ಬಟ್ ನೀರು ಎಲ್ಲಿಂದ ಬರ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಗುರು, ಅಲ್ಲೇ ನೀರು.
ನೀರು ಹರಿಯೋ ಜಾಗ ಸಿಕ್ತು, ಬಟ್ ನೀರಿಲ್ಲ ಅದ್ರಲ್ಲಿ.
ಗೈಸ್, ಕಾಣ್ತಾ ಇದೆಯಾ?
ನೀರಿಲ್ಲ ಇದರಲ್ಲಿ.
ಸ್ವಲ್ಪ ಕಾಣುತ್ತೆ ನೋಡಿ ನೀರು. ಝೂಮ್ ಮಾಡ್ತಾ ಇದೆ ನೋಡಿ. ಸ್ವಲ್ಪ ಇದೆ ನೀರು, ಬಟ್ ಹರಿತಾ ಇಲ್ಲ ಅದು.
I find that mystery bro.
ಹರಿತಾ ಇಲ್ಲ ಗುರು ಇದು ನೀರು.
ಹರಿಯೋದ್ ಸಾಯ್ಲಿ, ಅಲ್ಲಿ ಏನು ಇದೇ ಇಲ್ಲ. ನೀರು ಇದ್ರೊಳಗಿಂದ ಬರ್ತಿರೋದು, ಕಲ್ಲೊಳಗಿಂದ.
ಏನ್ ಗುರು ಇದು, ನೀರು ಹರಿತಾ ಇಲ್ವಲ್ಲ? ಬಟ್ ಅಲ್ಲಿ ಜಾಸ್ತಿ ಇದೆ ನೀರು.
ಅದು
ಇಲ್ಲಿ ಎಲ್ಲಿ ಸ್ಟಾಪ್ ಆಗಿದೆಯಲ್ಲ ನೀರು, ಹರಿಬೇಕು ತಾನೆ?
ಈ ಬೇಸಿಗೆ ಕಾಲದಲ್ಲಿ ಇಷ್ಟು ನೀರಿರೋ ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ.
ಗುರು, ಇದು ಜರ್ನಿ ನೀರು ಅನ್ಸುತ್ತದು. ಬಟ್ ಗುರು, ನಾನು ಹೇಳ್ತಾ ಇರೋದೇನಂದ್ರೆ, ಮಾಣಿಕ್ಯಧಾರದಲ್ಲಿ ನಾವು ನೋಡಿದ್ವಲ್ಲ ನೀರು, ಇಲ್ಲಿಗೆ ನೀರಿಗೂ ಅಲ್ಲಿಗೆ ನೀರಿಗೆ ನೀನು ಕಂಪೇರ್ ಮಾಡು. ಅಲ್ಲಿ ಎಷ್ಟು ಹರಿತಾ ಇದೆ ನೀರು, ಇಲ್ಲಿ ನೋಡಿದ್ರೆ ಎಷ್ಟೇ ಎಷ್ಟಿದೆ ಸೋರ್ಸು, ಜಾಸ್ತಿ ಇಲ್ಲ. ಬಟ್ ಇಲ್ಲಿ ನೀರು ಹರಿತಾ ಇಲ್ಲ. ಎಕ್ಸಾಕ್ಟ್ ಲೊಕೇಶನ್ ನಮಗೆ ಸಿಕ್ಕಿಲ್ಲ ಅನ್ಸುತ್ತೆ ಇನ್ನು.
ಸುಮ್ಮನೆ ಎಲ್ಲ ಮಿಸ್ಟ್ರಿ ಮಾಡಿರೋದು ಇದ್ರ ಬಗ್ಗೆ. ದಂತ ಕಥೆನೇ ಉತ್ಪನ್ನ ಮಾಡಿದ್ದಾರೆ ಇದರಲ್ಲಿ.
ಸಾಲ್ವ್ ಮಾಡ್ಬೇಕು ಗುರು ಇದು ಏನಂತ. ಕಾಡು ಒಳಗಡೆ ನುಗ್ಗಿದ್ರೇನೆ ಸಾಧ್ಯ ಇದು. ಗುರು, ಇವಾಗ ಹೊರಟ್ವಿ. ಬಟ್ ಇಲ್ಲಿಗೆ ಬಂದರೆ ಸಖತ್ ಅಂದರೆ ಸಖತ್ತು ಧೈರ್ಯ ಬೇಕು. ಪ್ಲೇಸ್ ಹಂಗಿದೆ. ಪ್ರಾಣಿಗಳು ಯಾವಾಗ ಹೆಂಗೆ ಅಟ್ಯಾಕ್ ಮಾಡ್ತಾವಂತನೂ ಗೊತ್ತಿಲ್ಲ. ಇಲ್ಲಿ ಸಖತ್ ಪಟ್ಟಿ ಮಾಡಿದ್ದಾವೆ, ಯಾವ್ಯಾವ ಪ್ರಾಣಿಗಳಿದಾವಂತಾನೆ ಗೊತ್ತಿಲ್ಲ. ಬಟ್ ಒಂದು ಸೋರ್ಸ್ ಸಿಕ್ತು ನೀರಿಂದು, ಬಟ್ ಅದು ಹರಿತಾ ಇಲ್ಲ ನೀರು ಎಲ್ಲಿ ಅಲ್ಲಿ. ಬಟ್ ಮಾಣಿಕ್ಯಧಾರದಲ್ಲಿ ನೋಡಿದ್ರೆ ಅಷ್ಟೊಂದು ನೀರು ಹರಿತಾ ಇದೆ, ಎಲ್ಲಿಂದ ಬರ್ತಾ ಇದೆ ಅಂತ ಗೊತ್ತಿಲ್ಲ. ಸುಮ್ಮನೆ. ಹಾಂ,
ಇನ್ನೊಂದು ವಿಷಯ ಏನು ಗೊತ್ತಾ, ಎಲ್ಲಿ ನೀರು ಸ್ಟಾಕ್ ಆಗಿರುತ್ತಲ್ಲ ಆ ಸ್ಪಾಟಲ್ಲಿ ಕಾಡಲ್ಲಿ ಯಾವತ್ತೂ ಹೋಗ್ಬಾರ್ದು.
ಹೌದು, ಸಖತ್ತು ಡೇಂಜರು.
ಯಾಕಂದ್ರೆ
ಅದನ್ನು ನಾವು ಕ್ಲಿಯರ್ ಮಾಡ್ತೀವಿ, ಬಟ್ ಇವಾಗ ಅಂತೂ ಆಗಲ್ಲ, ಯಾಕಂದರೆ ಸೇಫ್ಟಿ ಏನು ತಂದಿಲ್ಲ. ಹಾಗಾಗಿ ವಾಪಸ್ ಹೋಗ್ತಾ ಇದ್ದೀವಿ. ಸೆಕೆಂಡ್ ಪಾರ್ಟ್ ಮಾಡೇ ಮಾಡ್ತೀವಿ, ಸಾಲ್ವ್ ಮಾಡೇ ಮಾಡ್ತೀವಿ. ಇದು ಮಿಸ್ಟ್ರಿಯಾಗಿ ಉಳ್ದಿರೋದು, ನಾವು ಮಿಸ್ಟ್ರಿನ ಕ್ಲಿಯರ್ ಮಾಡ್ತೀವಿ. ಸಪೋರ್ಟ್ ಮಾಡಿ ಗೈಸ್, ಆದಷ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸುಮ್ಮನಿರೋ.
ಬೆತ್ತ ಬ್ರೋ, ಬೆತ್ತ ಬೆತ್ತ.